ಅಧಿಕಾರ ಇನ್ಫ್ಲೂಯೆನ್ಸ್ ಇರೋರು, ಹಣ ಇರೋರು ಹೋಗಿ ಅವ್ರದ್ದು ಅರ್ಜಿ ಕೊಟ್ಟು ಅವ್ರದ್ದು ಮಾತ್ರ ದರಖಾಸ್ತು ಪೋಡಿ ಮಾಡಿಸ್ಕೊಳ್ತಾ ಇದ್ರು ದುರಸ್ತು. ಆದ್ರೆ ಸಾಮಾನ್ಯ ಜನ ಅವರ ಜಮೀನಿನ ದುರಸ್ತಿಗೆ ಅರ್ಜಿ ಕೊಟ್ರೆ taluk office, survey office, survey ಆಫೀಸಿಂದ ವಾಪಸ್ ತಾಲೂಕ್ ಆಫೀಸು, ಇದರಲ್ಲೇ ಸುತ್ತಿ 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 ಅರ್ಜಿಗಳು ಕಳೆದೋಗಿ ಜನ ಅವ್ರ ಚಪ್ಪಲಿನೂ ಸಮದೋಗಿ ಅವರ ಜೋಬಲ್ಲಿದ್ದ ದುಡ್ಡೆಲ್ಲ ಖಾಲಿಯಾಗಿ ಕೊನೆಗೆ ಕೆಲಸ ಆಗದೆ ಮನೆಗೆ ಹೋಗುವಂತ ಪರಿಸ್ಥಿತಿ ಈ ಜಮೀನುಗಳ ಪೋಡಿ ಕತೆ ವ್ಯಥೆ ಆಗಿತ್ತು. ಅಂತದ್ರಲ್ಲಿ ನಮ್ಮ ಸರ್ಕಾರ ಬಂದ ಮೇಲೆ ಹತ್ತಾರು ವರ್ಷಗಳಿಂದ ಆಗದೇ ಇರುವಂತಹ ಈ ದುರಸ್ತಿಗಳನ್ನ ಮಾಡಿ ರೈತರಿಗೆ ನೆಮ್ಮದಿಯನ್ನ ಕೊಡಬೇಕು ಜೀವನದಲ್ಲಿ, ಅವರ ಜಮೀನಿನ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿ ಕೊಡಬೇಕು. ಈಗ ಭೂಮಿ ಅಂದ್ರೆ ಬರೀ ವಿವಾದ, ಬರೀ ಕೇಸುಗಳು, ಒಡೆದಾಟ ಬಡದಾಟ, ಯಾರ್ದು ಬೌಂಡ್ರಿ ಎಲ್ಲಿಗೆ ಬರ್ತದೆ ಗೊತ್ತಿಲ್ಲ, ಯಾರ್ದು ಎಷ್ಟು ವಿಸ್ತೀರ್ಣ ಇದೆ ಗೊತ್ತಿಲ್ಲ. ಜೀವನದಲ್ಲಿ ಗಲಾಟೆಗಳು, ಮತ್ತೆ ಒಂಥರ ಆತಂಕ, ಗೊಂದಲ, ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆ ಗೊಂದಲಗಳನ್ನ ಬಳುವಳಿಯಾಗಿ ಕೊಟ್ಟು ಹೋಗುವಂತದಕ್ಕೆ ವಿಮುಕ್ತಿಯನ್ನ ಕೊಟ್ಟು, ಭೂ ವಿವಾದಕ್ಕೆ ವಿಮುಕ್ತಿಯನ್ನ ಕೊಟ್ಟು ಜನಗಳಿಗೆ ಭೂ ಗ್ಯಾರಂಟಿಯನ್ನ ಕೊಡಬೇಕು ಅಂತ ನಿಶ್ಚಯ ಮಾಡಿ ನಮ್ಮ ಸರ್ಕಾರ ಇವತ್ತು ಈ ದರಖಾಸ್ತು ಪೋಡಿ ಅಭಿಯಾನ ನನ್ನ ಭೂಮಿ ಅಂತ ಕೈ ಹಾಕಿದ್ದೇವೆ. ಹಾಸನ ಜಿಲ್ಲೆಯಲ್ಲಿ 14 ವರ್ಷ ತಗೊಂಡ್ರೆ 2010ರಿಂದ 2024ರವರೆಗೆ ತಗೊಂಡ್ರೆ ಬರೀ 2444 ರೈತರದ್ದು ದುರಸ್ತಾಗಿತ್ತು. 14 ವರ್ಷದಲ್ಲಿ 2444 ರೈತರದ್ದು ದುರಸ್ತಾಗಿತ್ತು. ನಮ್ಮ ಸರ್ಕಾರ ಬಂದ ಮೇಲೆ ಆ ಎಲ್ಲಾ ನಿಯಮಗಳನ್ನ ಸರಳೀಕರಣ ಮಾಡಿ ರೈತರ ಅರ್ಜಿಗೆ ಕಾಯದೆ ನಾವೇ ಜಮೀನುಗಳನ್ನ 1 to 5 ಮಾಡಿ, ನಾವೇ ರೈತರ ಜಮೀನ್ಗೆ ಹೋಗಿ ಸರ್ವೆ ಮಾಡಿ, ಸರ್ಕಾರನೇ ರೈತರ ಮನೆ ಬಾಗಿಲಿಗೆ ಬಂದು ದುರಸ್ತು ಮಾಡಿಕೊಡ್ತಕ್ಕಂತ ನನ್ನ ಭೂಮಿ ಅಭಿಯಾನವನ್ನು ಆರಂಭ ಮಾಡಿದ್ಮೇಲೆ ಬರೀ 2025 ಒಂದೇ ವರ್ಷದಲ್ಲಿ 24,000 ರೈತರ ದುರಸ್ತನ್ನ ಇವತ್ತು ಕೈಗೆತ್ಕೊಂಡಿದ್ದೇವೆ. 24,000 ದುರಸ್ತು.
14 ವರ್ಷದಲ್ಲಿ ಆಗಿದ್ದು 2444, 2025 ಒಂದೇ ವರ್ಷದಲ್ಲಿ 24,000 ರೈತರ ದುರಸ್ತನ್ನ ನಾವು ಕೈಗೆತ್ತಿಕೊಂಡಿದ್ದೇವೆ. ಇವತ್ತು ಅದನ್ನ ರೈತರಿಗೆ ಸರ್ಕಾರದ ಸೇವೆಯನ್ನ ಸಮರ್ಪಣೆ ಮಾಡ್ತಕ್ಕಂತ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಇದಕ್ಕೆ ಭಾಗಿಯಾಗಿದ್ದೀರಾ. ಇದನ್ನ ಸೇವೆಯನ್ನ ನಿಮಗೆ ಕೊಡುವಂತಹ ಸೌಭಾಗ್ಯ ನಮಗೆ ಸಿಕ್ಕಿದೆ. ಅದೇ ಜೀವನದಲ್ಲಿ ನಮ್ಮ ದೊಡ್ಡ ಸೌಭಾಗ್ಯ. ಜನಗಳ ಹತ್ತಾರು ವರ್ಷಗಳಿಂದ ಆಗದೇ ಇದ್ದಂತ ಕೆಲಸ ಮಾಡಿಕೊಡೋದಕ್ಕೆ ಆಗಿರೋದು ನಮ್ಮ ಪಾಲಿನ ಅತಿ ದೊಡ್ಡ ಸೌಭಾಗ್ಯ. ಅದನ್ನ ಸ್ವೀಕರಿಸೋದಕ್ಕೆ ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಾ. ತಮಗೆಲ್ಲ ಮತ್ತೊಮ್ಮೆ ಸ್ವಾಗತ, ಧನ್ಯ.